ಕಂಡಾಪಟ್ಟಿ ಪ್ರಮೋಷನ್ ಇರ್ತಾರೆ. ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಇವತ್ತು Kankanwadi General ಎತ್ತಿನ ಗಾಡಿ ಸಿರಿಯತ್ನ ಶೈನ್ ಗಾಡಿ ಮತ್ತು
ನೀ ಕೇಳಿ ಹೇಳ್ತಾನೆ ಯಾವ ಗಾಡಿ ಬೇಕು.
SP 25 ಬರ್ರಿ ನಮ್ಮ ಜೊತೆ ಹಂಗ. ಆಕಾಶ್ ಫೋಟೋಗ್ರಫಿ ಇವರು ಬಂದಿದ್ದಾರೆ. ಇವರು ಕೂಡ ನಮಗೆ ಮಾಹಿತಿ, ಎತ್ತಿನ ಮಾಹಿತಿನ ಹೇಳ್ತಾರಂತೆ. ಹೋಗಿ ಬರೋಣ. ಆಮೇಲೆ ಈಗ ಪ್ರಥಮ ಬಹುಮಾನ, ನಮಸ್ಕಾರ, ಶೈನ್ ಗಾಡಿ ಇದೆ ಮತ್ತು ಎರಡನೇ ಬಹುಮಾನ NS 20 125 cc ಗಾಡಿ ಇದೆ. ಮೂರನೇದು HF Deluxe 100 cc ಇದೆ. ನಾಲ್ಕನೇ ಬಹುಮಾನ ಒಂದು ಎಲೆಕ್ಟ್ರಿಕ್ ಗಾಡಿ ಇದೆ. ಕೇಳ್ಕೊಂಡು ಹೋಗೋಣ ಯಾವ್ಯಾವ ಎತ್ತುಗಳು ಎಲ್ಲಿಂದ ಬಂದಿವೆ ಅಂತ ನೋಡೋಣ. ಅಣ್ಣ, ಯಾವೂರು?
ಗೊಡಚಿ.
ಗೊಡ್ಚಿ. ಅದು ಬಿಜಾಪುರ.
ಬಿಜಾಪುರ್. ಬಿಜಾಪುರ್.
ಏನು ಹೆಸರು ಹೋರಿದು?
ಬೈಜಾ.
ಅದು ಬೈಜ. ಇದು ರಾಜ.
ರಾಜ.
ಮಾಲೀಕರ ಹೆಸರು? ಹಾಂ, ಅವರಿದು
ಲಕ್ಷ್ಮಣ್ ಹದ್ನೂರು.
ಅಲ್ಲಿ. ಇದು
ತೋರ್ಗಲ್ ಮಹಾರಾಜ್.
ಯಾರು ಹೊಡಿತಿರೋದು ಗಾಡಿನ?
ಮಾರುತಿ.
ಮಾರುತಿ
ಮಾರುತಿ ಮತ್ತು ಪ್ರವೀಣ್.
ಪ್ರವೀಣ್. ಸ್ವಲ್ಪ ಸರ್ ಒಂದು ಬಿಜಾಪುರದ ಇದೆ ಅವ್ರದ್ದು ಅಂದ್ರೆ ಗೊಡ್ಚಿ.
ಮಲ್ಲಿಗೆ.
ಇದು ಗೊಡ್ಚಿ ಮತ್ತು ಬಿಜಾಪುರದ ಜೋಡಿ ಎತ್ತುಗಳು ನಡೆಯವು. ಪ್ರತಿಯೊಂದು ಎತ್ತುಗಳು ಯಾವ್ಯಾವ ಬಂದಿವೆ ಪ್ರತಿಯೊಂದು ಎತ್ತುಗಳನ್ನ ತೋರಿಸ್ಕೊಂಡು ಹೋಗ್ತೀನಿ. ಮತ್ತು ಜನರಲ್ ಶೈನ್ ಎತ್ತಿನ ಶೈನ್ ಗಾಡಿನ ಯಾರು ತಗೊಂಡು ಹೋಗ್ತಾರೆ ಇವತ್ತು, ಮತ್ತು NS 125 cc ಗಾಡಿನ ಯಾರು ತಗೊಂಡು ಹೋಗ್ತಾರೆ, HF Deluxe ಗಾಡಿನ ಯಾರು ತಗೊಂಡು ಹೋಗ್ತಾರೆ ಅಂತ ನೋಡೋಣ. ಎಲೆಕ್ಟ್ರಿಕ್ ಬೈಕ್ ನಾಲ್ಕನೇ ಸ್ಥಾನ ಇದೆ. ಯಾವ ಊರು?
ಇದು ಬೆಳಗಲಿ ರೀ, ಅದು ಆತನಿ.
ಆತನಿ. ಏನು ಹೆಸರು ಊರಿದು?
ಲಕ್ಷ ಬಂಡ್ಯ.
ಲಕ್ಷ ಬಂಡಿ. ಯಾರು ಹೊಡಿತಿರೋದು ಗಾಡಿನ?
ಪಿಂಟು ಕೊನ್ನೂರು.
ಪಿಂಟು ಕೊನ್ನೂರು. ಇದು ಬೆಳಗಲಿ ಲಕ್ಷ.
ಬೆಳಗ್ಗೆ ಲಕ್ಷ.
ಅದು ಅಥಣಿ ಬಂಡ್ಯ.
ಅಥಣಿ ಬಂಡ್ಯ.
ಪಿಂಟು ಕೊನ್ನೂರು ಗಾಡಿ ವನಂತೆ ನೋಡ್ತಿರ್ಬೋದು. ಬೆಳಗಲಿ ಲಕ್ಷ ಮತ್ತು ಇದು ಅತ್ನಿ ಹೆಸರು. ಇದು ಅತ್ನಿದು ಹೋರಿ, ಅದು ಬೆಳಗಲಿ. ಇದು ಯಾವ ಬೆಳಗಲಿ ಅದು?
ಬೆಳಗಲಿ.
ಪುರಾಣ ಬೆಳಗಲಿ. ಯಾವ ಊರು?
ಅಣ್ಣ, ಇದು ಕಡ್ಲಿಗೆ ಅದ, ಆಚೆ ಕಡೆ ಅದ.
ಕಡಲಿಗಿ.
ಕಡ್ಲಿಗೆ ಕುರ್ನಿ.
ಅದು ಕುರ್ನಿ.
ಗಾಡಿ ಉಮ್ರಾನ್ ಚಂದ್ರು.
ಅವ್ರ ಹೆಸರು?
ಉಮ್ರಾನ್ ಚಂದ್ರು.
ಗಾಡಿನ ಉಮ್ರಾನ್ ಚಂದ್ರ ಹೊಡಿತಿದ್ದಾರೆ. ಈಗ ಮಾಲೀಕರ ಹೆಸರು ಅವ್ರದ್ದು ಯಾರದು? ಅದು ಮಾಲೀಕ
ಸಂತೋಷ್ ಮಗ್ದುಮ್.
ಅದು ಸಂತೋಷ್ ಮಗ್ದುಮ್. ಯಾವ ಊರದು?
ಕುರ್ನಿ.
ಕುರ್ನಿ.
ಇದು ರಾಹುಲ್ ದೇಸಾಯಿ.
ರಾಹುಲ್ ದೇಸಾಯಿ ಕಡಲ್ಗಿ. ಈಗ ಉಮ್ರಾನಿಯಲ್ಲಿ ಇರೋದಲ್ಲ ಅದು ಎತ್ತು?
ಹಾ, ಉಮ್ರಾನಿ.
ಉಮ್ರಾನಿಯಲ್ಲಿ ಎತ್ತು. ಇದು ಕಡಲ್ಗಿದು ಮತ್ತೆ ಅದು ಕುರ್ನಿದು. ಸದ್ಯ ಈಗ ಅದು ಎತ್ತು ನೋಡ್ತಿರ್ಬೋದು ಯಾವ ರೀತಿ ಬಣ್ಣ ಬದಲಾಗಿದೆ ಎತ್ತಿನಂತ, ಪೂರ್ಣವಾಗಿ ಬೆಳಗಿತ್ತು. ಈಗ ಮಾಸ್ ಬಂದಿದೆ ಎತ್ತು. ಸಂತು ಮಹಾರಾಜರಿ.
ಏನ ತನಾತಿದ್ದ ಯಾರು ರೊಕ್ಕನ ಕೊಟ್ಟಿರ್ತಾರ ಅವಂಗ ರೊಕ್ಕನ.
ಯಾವ್ರದ್ದು ಇದೆ ಎತ್ತು ಅಣ್ಣ? ಯಾವ್ರದ್ದು ಎತ್ತು?
ಇದು ಬಡಿಗೋಡ್ರಿ.
ಮಲಿಕೋ.
ಬಡಿಕೋಡ ಹಿರೇಗೋಡ.
ಏನ್ ಹೆಸರು ಹೋರಿದು?
ಇದು ಬೈಜಾ ಶೈಲ.
ಇದು ಶೈಲ ಹಿರೇಕೊಡಿದು.
ಹಾ.
ಏನ್ ಹೆಸರು ಮಾಲೀಕರದು? ಬಡಿವಾಡ್ದು.
ಹಾ, ಮಲ್ಲಪ್ಪ ಶಿವಾಪುರಿ.
ಮಲ್ಲಪ್ಪ ಶಿವಪುರೇ ಬಡಿವಾಡ.
ಹಾ.
ಬಡಿವಾಡ ಶೈಲ್ಯ ಇದು.
ಇದು ಹಿರೇಕೊಡಿ.
ಹಿರೇಕೋಡಿ ಇದೆ ಎತ್ತು. ಬಸ್ಸು ಹಿರೇಕೋಡಿ ಅವ್ರದ್ದು ಎತ್ತಿದು. General ಅಲ್ಲಿ ಓಡ್ತಾ ಇದೆ. ಯಾರು ಹೊಡಿತಿರೋದು ಗಾಡಿನ? ಮಚ್ಚುದದ.
ಹಾ, ಮಚ್ಚದ.
ಅಲ್ಲ.
ಏ ಮಲ್ಲಣ್ಣ ಬಾಲೆ. ಏ SP. Chinchanur Maruti.
Chinchanur Maruti. Chinchanur Maruti ಈ ಗಾಡಿನ ಹೊಡಿತಿದ್ದಾರೆ. ಇದು ಬಡಿಗಾಡ್ ಶೈಲ್ಯ ಮತ್ತು ಇದು ಹಿರೇಕುಡಿ ಇತ್ತು, ನೋಡ್ತಿರ್ಬೋದು ನೀವು. ನನ್ನ ಸರಿ ಜರ. ಇವು ಯರಗಟ್ಟಿ ದೇಸಾರದಿತ್ತು. ಅಣ್ಣ, ಯಾವ ಊರು ಇದು? ಯಾವ್ರದು?
ಯರಗಟ್ಟಿ.
ಯರಗಟ್ಟಿ ಎರಡು. ಮಾಲೀಕರ ಹೆಸರು?
ಸುಂದರಾರಿ ಅದು ಬೇಜಾರ್.
ನಿಜ. ಇದೇ ಜೋಡಿ ಅಲ್ವಾ ಗೋಕಾಕಲ್ಲಿ 5 ಲಕ್ಷ? 5 ಲಕ್ಷದಲ್ಲಿ ಪ್ರಥಮ ಸ್ಥಾನ ಪಡೆದಂತಕ್ಕಂಥ ಎತ್ತುಗಳು ಇವು. ಇಲ್ಲಿ ಸಲ್ಗರ್ ಕಾದಿದೆ, ನೋಡ್ತಿರ್ಬೋದು.
ಏನ್ ಮೈ.
ಉತ್ತಮ ಹಕ್ಕಿಯವರ ಸಲ್ಗರ್ ಕಾಳ ಮತ್ತು ಇದು ಯಾವ್ರದು?
ಅದು ಅವ್ರು ಸ್ವತಃ ಜೋಡ್ನಾರ.
ಸ್ವತಃ ಜೋಡ್ನ.
ಸ್ವತಃ
ಸಲ್ಗರ್ ಕಾಳ. ಈ ಎತ್ತಿನ ಹೆಸರು? ಹೋರಿ ಹೆಸರೇನು? ನಕ್ಕರೆ. ಯಾರು ಹೊಡಿತಿರೋದು ಗಾಡಿನ? ಗಾಡಿನ ಉತ್ತಮ ಗಾಡಿ ಅವನೇ ಉತ್ತಮಕ್ಕೆ.
ಸ್ವತಃ ಜೋಡಣೆ ಇದೆ ನೋಡಿ. ಸಲ್ಗರ್ ಕಾಳ ಅವ್ರದ್ದು. ಇದು ಬೈಜ ಮತ್ತು ಇದು ನಕರ್ಯ ಸಲ್ಗರ್ ಕಾಳ ಅಂತಾನೆ ಅಂತಾರೆ ಅದಕ್ಕೆ. ಉತ್ತಮ ಹಕ್ಕೆನ ಈ ಗಾಡಿ ಸ್ವತಃ ಮಾಲಕರೇ ಆ ಗಾಡಿನ ಹೊಡಿತಾ ಇರೋದು. ಉತ್ತಮ ಹಕ್ಕೆ ಸಲ್ಗರ್ ಕಾಳ ಮತ್ತು ನಕರೆ ಅಂತಾರೆ. ಮತ್ತು ಇದು ಹೆಲಿಕಾಪ್ಟರ್ ಬೈಜ, ಹೆಲಿಕಾಪ್ಟರ್ ಅಲ್ಲ ಬೈಜ. ಯಾವ ಊರು? ಬಿಜಾಪುರ. ಏನು ಹೆಸರು ಊರಿದು? ಇದು ಯಾವ ಊರು? ರಂಭಾಪುರ ಜರ್ಸಿ. ಇದು ಚಂದ್ರಗಿ ರಾಮ್ಯ, ದಂದರ್ಗಿ, ಬಿಜಾಪುರದು ದಂದರ್ಗಿ, ದಂದರ್ಗಿ ರಾಮ್ಯ, ರಂಭಾಪುರ ಜರ್ಸಿ. ಬೈಜ, ರಂಭಾಪುರ ಬೈಜ ಮತ್ತು ಚಂದ್ರಗಿ ರಾಮ್ಯ. ರಾಮ್ಯ ಯಾರು ಹೊಡಿತಿರೋದು ಗಾಡಿನ? ಮಚ್ಚುದದ.
ಎತ್ತ ವಾದ.
ಈ ಮೈದಾನದ ಸಂಪೂರ್ಣ ವಿಡಿಯೋನ ನಾನು ಲೈವಲ್ಲಿ ಮಾಡ್ತೀನಿ ಸಾಧ್ಯ ಆದರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. Killar Karnataka shan.
ಇರ್ದಿರಲ್ಲ ಮಂದಿ.